ಒಳ್ಳೆ ಮ್ಯಾಚ್ ಆಡಿದ್ರು, ಇದೇ ತರ ಆಡ್ಲಿ, ಪಕ್ಕ ಗೆಲುವು ನಮ್ದೇ ಆಗುತ್ತೆ.
Okay.
ಈ ಸತಿ ಕಪ್ ನಮ್ದೇ ಅಂತ ಹೇಳೋದಲ್ಲ, ನಾವು ಪ್ರತಿ ಸಲ ಹೇಳ್ತಾ ಇರ್ತೀರಿ. ಗೆಲ್ಲಿಲ್ಲ ಅಂದ್ರೆ ಪರವಾಗಿಲ್ಲ, ಪಕ್ಕ CSK ಮೇಲೆ ಯಾವತ್ ಗೆಲ್ತೀವಿ. ಗೆದ್ದಿದೀರಿ ಆಲ್ರೆಡಿ, ಅವ್ರ ಮನೆಗೆ ಹೋಗಿ ಹೊಡೆದಿದ್ದೀರಿ, ಅವ್ರು ನಮ್ಮನ್ನ ಇಲ್ಲೂ ಹೊಡೆದೇ ಹೊಡಿತೀರಿ. ಪಕ್ಕ ಕಪ್ಪು ನಮ್ದೇ, ಈ ಸತಿ ಬರ್ಕೊಂಬಿಡ್ರಿ.
ಅಷ್ಟೇ.
ಅಷ್ಟೇ.
ಬ್ರೋ, ಹೇಳಿ ಬ್ರೋ. ಹಾಯ್, ಹಾಡು, ಹಾಡು.
ಕೊಹ್ಲಿಗೆ ಅಂತ ಬೆಂಗಳೂರು ಭಗವಂತ, ಬ್ಯಾಟಿಂಗ್ ಬಂದ ಕೊಹ್ಲಿ, ಬೌಲರ್ಸ್ ಫುಲ್ ಟೆನ್ಷನ್. ಇವತ್ತಿಗೆ ಮ್ಯಾಚ್ ಅಲ್ಲಿ ಜೋಫ್ರಾ ಆರ್ಚರ್ ಹೋದ, ಜೋಫ್ರಾ ಆರ್ಚರ್ ಈ ಮ್ಯಾಚ್ ಅಲ್ಲಿ ಡಕ್ಔಟು ಆದ. ಏನು ನಮ್ಮ ರಾಜಸ್ಥಾನ್ ಹೋಯ್ತು ಹೋಯ್ತು ರಾಜಸ್ಥಾನ್.
ಮನೆಗೆ ಹೋಯ್ತು ಹೋಯ್ತು ರಾಜಸ್ಥಾನ.
ಅಲ್ಲಿ ನೋಡಿ ರಾಜಸ್ಥಾನ್ ಜೆರ್ಸಿ ನೋಡಿ ಅಲ್ಲಿ ಎಷ್ಟು ತರ ಇದೆ. ಅಲ್ಲಿ ನೋಡಿ ರೆಡ್ ಬುಲ್, ರೆಡ್ ಬುಲ್ಲು ಇದೆ ರಾಜಸ್ಥಾನ್ ಜೆರ್ಸಿಯಲ್ಲಿ. ಲಾಲಿಪಾಪ್ ಅಂದ್ರೆ ರಾಜಸ್ಥಾನ್ ಅವ್ರಿಗೆ ತುಂಬಾ ಇಷ್ಟ ರೀ. ಎಂದಂದವ್ರೆ ಅವ್ರ ಹತ್ರ ಲಾಲಿಪಾಪ್ ಇಲ್ಲ ರೀ. ಇವ್ರಿಗೆ ನೋಡಿ ರಾಜಸ್ಥಾನ್ ಡ್ಯಾಡಿ ಸಬ್ ಕಾ ಪಸಂದ್ ಕೊಹ್ಲಿ. ಇವ್ರಿಗೆ ನೋಡಿ ಜೈಪುರ್ ಡ್ಯಾಡಿ, ಓ ಮೇರೆ king Kohli.
Thank you. Hi, ಹೇಗಿತ್ತು ಮ್ಯಾಚ್?
ಹೇಜಲ್ವುಡ್ ಕಿ ಜೈ.
Thank you.
Actually, I am coming from Tamil Nadu.
Okay.
It's very good match and Hazel is not Hazlewood, it's Hazel God. It's very fantastic match and a thriller.
Thank you. Thank you.
Thank you, thank you.
Ma'am, ಹೇಗಿತ್ತು ಮ್ಯಾಚ್ ಇವತ್ತು?
ತುಂಬಾ ಚೆನ್ನಾಗಿತ್ತು ನೋಡಿ.
ಹೋಮ್ ಗ್ರೌಂಡ್ ಕ್ರೌಸ್ ಬೇರೆ ಬ್ರೇಕ್ ಮಾಡಾಯ್ತು.
ಹೌದು, ಅಂದ್ರೆ ಹೋಮ್ ಗ್ರೌಂಡ್ ಅಲ್ಲಿ ಗೆದ್ದಾಯ್ತು. ನೆಕ್ಸ್ಟ್ ಇನ್ನೇನಿದ್ರು ಕಪ್ ನಮ್ದೇ ಅಂತೀರಾ?
ನಮ್ದೇ ಪಕ್ಕ, ಈ ಸಲ ಕಪ್ ನಮ್ದೇ.
ಈ ಸರಿ ಕಪ್ ನಮ್ದೇ. ನೆಕ್ಸ್ಟ್ ಡೆಲ್ಲಿ ಇದೆ, ಗೆಲ್ತಾರ ಅಂತೀರಾ, ಏನಂತೀರಾ?
ಡೆಲ್ಲಿ ಹುಡುಗ ವಿರಾಟ್ ಕೊಹ್ಲಿ ಆಡ್ತಾನೆ, ಗೆದ್ದೇ ಗೆಲ್ತೀವಿ.
ಗೆದ್ದೇ ಗೆಲ್ತಾರಾ?
ಗೆದ್ದೇ ಗೆಲ್ತೀವಿ.
ಈ ಸರಿ ಕಪ್ ನಮ್ದೇನಾ?
ಈ ಸಲ ಕಪ್ ನಮ್ದೇ.
Thank you ಅಮ್ಮ. ನೀವೇನ್ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು ಸರ್. ಮೊದಲನೇ ಸಾರಿ ಬಂದು ನಾನು ಮ್ಯಾಚ್ ನೋಡ್ತಾ ಇದ್ದೀನಿ.
ಓಕೆ.
ಅದು ಇದು ಸ್ಲೋ ಇದನ್ನ ಬೇರೆ ಬರ್ಕೊಂಡ್ ಬಂದಿದೀವಿ. ಇದು ತಕ್ಕಂಗೆ ಅವ್ರು ಬ್ರೇಕ್ ಮಾಡಿದ್ರು, ತುಂಬಾ ಖುಷಿ ಆಯ್ತು.
Thank you ಅಮ್ಮ, thank you. ಹೇಳಿ ಹೇಳಿ ಹೇಳಿ.
ಮ್ಯಾಚ್ ಮಸ್ತ್ ಅವೆ, ಈ ಸಲ ಕಪ್ ನಮ್ದೇ.
ನಮ್ದೇ.
Best Hazlewood.
Hazlewood by Hazlewood.
ಈ ಸಲ ಕಪ್ ನಮ್ದೇ.
ನಮ್ದೇ.
RCB,
RCB forever.
Thank you.
RCB forever. ಈ ಸಲ ಕಪ್ ನಮ್ದೇ.
ಬ್ರೋ, ಇವತ್ತು ಮ್ಯಾಚ್ ಬೆಂಕಿ ಇತ್ತಂತಾನೆ ಹೇಳ್ಬೋದು. ಏನ್ ಹೇಳ್ತೀರಾ?
ಹೌದು, ಇವತ್ತು ಮ್ಯಾಚ್ ಫಸ್ಟ್ 8 ಅವರ್ಸ್ 9 ಅವರ್ಸ್ ಅಲ್ಲಿ 100 ಹೊಡ್ಸ್ಕೊಂಡಾಗ ಯಾಕೋ ಸೋಲ್ತಾರೆ, ಮತ್ತೆ ಮನೆಯಲ್ಲಿ ಯಾವುದೇ ತರಹದ ಗೆಲುವಿನ ನಿರೀಕ್ಷೆ ಇಲ್ಲ, ಬೇಡ ಅಂತ ಅನಿಸ್ತು. ಹೋಗ್ಬಿಡೋಣ ಅನಿಸ್ತು ಮನೆಗೆ. ಆಮೇಲೆ ನಮ್ಮ ಜೋಶ್ ಹ್ಯಾಸಲ್ವುಡ್ ಅವ್ರ ವಿಕೆಟ್ ಯಾವಾಗ ತೆಗೆದ್ರು, ಸುಯಶ್ ಶರ್ಮಾ ಬೌಲಿಂಗ್ ಹೆಂಗಿತ್ತು, ಅದೆಲ್ಲ ಮ್ಯಾಚ್ ಮಾತ್ರ ಥ್ರಿಲ್ಲಿಂಗ್, ಸೂಪರ್.
ಓಕೆ, ಅಂದ್ರೆ ನೆಕ್ಸ್ಟ್ ಇದೇ ತರ ಕಂಟಿನ್ಯೂ ಆಗುತ್ತೆ ಅಂತೀರಾ?
100% ಆಗುತ್ತೆ. ಈ ಸಲ ಕಪ್ ನಮ್ದೇ.
ನಮ್ದೇ ಅಂತೀರಾ?
ಹೌದು.
ಇವತ್ತಿನ ಮ್ಯಾಚ್ ಬಗ್ಗೆ ಹೇಗಿತ್ತು match?
Sir, over all super match sir.
Okay.
ಒಳ್ಳೆ ಸ್ಕೋರ್ ಕೊಟ್ರಿ, 205, ಫಂಟಾಸ್ಟಿಕ್ ಸ್ಕೋರ್.
ಒಳ್ಳೆ ಒಳ್ಳೆ ಮ್ಯಾಚ್ ಇತ್ತು ಅಂತೀರಾ?
Fantastic score.
Next ಡೆಲ್ಲಿ ಇದೆ, ಡೆಲ್ಲಿ ಗೆಲ್ತಾರ ಅಂತೀರಾ ಹೇಗೆ?
100% ಸರ್.
100%.
ಆಚೆ ಗೆಲ್ಲ ಇಲ್ಲಿ ಶುರು ಹಚ್ಕೊಂಡ್ಬಿಟ್ಟಿದ್ವಿ. ಮನೇಲಿ ಗೆದ್ದಿಲ್ಲ, ಮನೇಲಿ ಶುರು ಹಚ್ಕೊಂಡಿದ್ವಿ. ಹೇಜಲ್ವುಡ್ ಇವತ್ತಿನ ಮ್ಯಾಚ್ ನಿಜವಾದ ಆಪತ್ ಬಾಂಧವ. ಆಯ್ತಾ? ಇನ್ ಮುಂದೆ ಶುರು ಆಗಿದ್ ಮಾರಿ ಹಬ್ಬ, ಮೇ 3ಗೆ ಐತೆ ದೊಡ್ಡ ಕೊಲ್ಲಿ ಹಬ್ಬ.
ಹುಲಿ ಹಬ್ಬ ಮತ್ತೆ.
ಕೊಲ್ಲಿ ಹಬ್ಬ ಮೇ 3ಗೆ ಇರೋದು.
Thank you.
But fantastic.
Delhi ಏನಂದ್ರೆ ರಾಹುಲ್ ಇದು ಹೋಮ್ ಗ್ರೌಂಡ್ ಆಗಿತ್ತು. ಡೆಲ್ಲಿ ಬಂದ್ಬಿಟ್ಟು ಕೊಹ್ಲಿ ಹೋಮ್ ಗ್ರೌಂಡ್. ಡೆಲ್ಲಿ ಅಲ್ಲಿ ಫ್ಯಾನ್ಸ್ ಇದ್ರು, ಇನ್ನೂ ಜಾಸ್ತಿ ಇರ್ತಾರೆ.
ಅಂಕಲ್, ಈ ಸಲ ಹೊಡಿತೀವಿ ಸುಬ್ಬಿ.
ಅಂಕಲ್ ನೋಡಿದ್ದೀವಿ.
ಸರ್, ಹೇಗಿತ್ತು ಮ್ಯಾಚ್?
Thanks to Josh Hazlewood. Because of Josh Hazlewood we won the match. ಈ ಸಲ ಕಪ್ ನಮ್ದೇ.
ನಮ್ದೇ ಅಂತೀರಾ?
ಖಂಡಿತ ನಮ್ದೇ.
Thank you.
Thank you.
ಈ ಸಲ ಕಪ್ ನಮ್ದೇ. Thank you. ಹೇಳಿ.
Sir, Bhuvneshwar Kumar last 17th over ಹೊಡ್ಸ್ಕೊಂಡಾಗ match ಹೋಯ್ತು ಅನ್ಕೊಂಡು, ಬಟ್ ನಮ್ಮ ಹಜಲ್ವುಡ್ ಕಮ್ ಬ್ಯಾಕ್ ಮಾಡಿದ ರೀತಿ ನೋಡಿದ್ರೆ ಹಜಲ್ವುಡ್ ಅಲ್ಲ ಅವರು, ಹಜಲ್ ಗಾಡ್ ಅಂತ ಕರಿಬೇಕು ಇನ್ಮೇಲೆ. ಈ ನಿಜವಾಗ್ಲೂ ಈ ವಿನ್ ಬೇಕಾಗಿತ್ತು ನಮ್ಮ ಹೋಮ್ ಟೀಮ್. ಈ ಸಲ ಕಪ್ ನಮ್ದು RCBಗೆ.
Thank you.
Bhuvneshwar Kumar ಬಾಯಿಗೆ ಬರ್ಸಿದ್ರು, ಹೇಜಲ್ವುಡ್ ಚೆನ್ನಾಗಿ ಇಕ್ಕಿದ್ರು.
Thank you.
Virat Kohli Jai.
Bro, ಹೇಳಿ ಬ್ರೋ, ಹೇಗಿತ್ತು ಮ್ಯಾಚ್?
ಹ್ಯಾಸಲ್ವುಡ್ ಗಾಡೆ, ಅವನ ಇದ್ದಿದ್ದಕ್ಕೆ ಗೆದ್ದಿದ್ದು ಅಷ್ಟೇ. ಜೈ RCB.
Thank you bro. ಹೇಳಿ, ಎಷ್ಟು ಖುಷಿ ಆಯ್ತು ಅಂತೀರಾ?
ಖುಷಿ ತುಂಬಾನೇ ಖುಷಿ ಆಗಿದೆ ನನಗೆ. ಅಂಡ್ ಇನ್ನೊಂದು ಮ್ಯಾಚ್ ಇಲ್ಲಿ ಗೆದ್ರೆ ಇನ್ನೂ ಚೆನ್ನಾಗಿ ಖುಷಿ ಆಗ್ಬಿಡುತ್ತೆ. ಅದಕ್ಕಿಂತ ಇನ್ನೊಂದು ಮ್ಯಾಚ್ ಇಲ್ಲಿ ಗೆದ್ರೆ ಇನ್ನೂ ಜಾಸ್ತಿ ಖುಷಿ ಆಗುತ್ತೆ. ಯಾಕಂದ್ರೆ ಇನ್ನು ಮೂರು ಮ್ಯಾಚ್ ಗೆದ್ರೆ ನಾವು ಪ್ಲೇ ಆಫ್ಗೆ ಹೋಗ್ಬಿಡ್ತೀವಿ. ಸೊ ಇನ್ನೂ ಜಾಸ್ತಿ ಖುಷಿ ಆಗ್ಬಿಡುತ್ತೆ. ಈ ಸಲ ಕಪ್ಪು ನಮ್ದೇ ಆಗಿರುತ್ತೆ.
ನಮ್ದೇ ಆಗಿರುತ್ತೆ. ಓಕೆ, ಈಗ ನೆಕ್ಸ್ಟ್ ಡೆಲ್ಲಿಯಲ್ಲಿ ಇದೆ, ರಿವೆಂಜ್ ತೀರ್ಸ್ಕೊಳ್ತಾರ ಅಂತೀರಾ?
ಆಕ್ಚುಲಿ ರಿವೆಂಜ್ ಬೇಕು. ನಮ್ ಕನ್ನಡದ ಹುಡುಗ ರಾಹುಲ್ ಆದ್ರೂ ಕೂಡ ಮ್ಯಾಚ್ ಅಲ್ಲಿ ನಮ್ಮ ಕೊಹ್ಲಿ ಅವರು ಅವ್ರಕಿನ್ನ ದೊಡ್ಡ ಚಕ್ರವಂತ ಪಕ್ಕಾ ಮೆಡಲ್ ಇಟ್ಕೊಂಡ್ಬಿಟ್ಟಿದ್ದಾರೆ. ರಾಹುಲ್ ಜಿ, ಬೇಜಾರ್ ಮಾಡ್ಕೋಬೇಡಿ, ನೀವು ನಮ್ ಕನ್ನಡ ಹುಡುಗನೇ, ಆದ್ರೆ ಕೊಹ್ಲಿ ಮಾತ್ರ ನಮ್ಮವರು. RCBಗೆ ಅವ್ರ ಲಾಯಲ್ ತುಂಬಾ ಇದೆ. ನಾವು ಅಷ್ಟೇ ಫ್ಯಾನ್ಸ್ ಆಗಿದ್ದೀವಿ. ಸೊ ನಿಮ್ಗೋಸ್ಕರ ನಮ್ಮ ವಿರಾಟ್ ಕೊಹ್ಲಿ ಆಗಿರ್ಲಿ, ನಮ್ಮ RCB ಅವ್ರಿಗೆ ವೇಟ್ ಮಾಡಿ ನೋಡಿ, ನಿಮ್ಗೆ ಒಂದು ತುಂಬಾ ಸರ್ಪ್ರೈಸ್ ಸಿಗಲಿದೆ. ನಾನು ವೇಟ್ ಮಾಡ್ತಾ ಇದ್ದೀನಿ, ನೀವು ವೇಟ್ ಮಾಡಿ. ನಿಮ್ಗೆ ಅಲ್ಲಿ ನೋಡಕ್ಕಾಗಿಲ್ಲ ಅಂದ್ರೆ ಮೊಬೈಲ್ ಅಲ್ಲಿ ನೆಕ್ಸ್ಟ್ ಡೇ ಆದ್ರೂ ನೋಡಿ, ಟ್ರೋಲ್ ಪೇಜಸ್ ಅಲ್ಲಿ ಬಂದಿರುತ್ತೆ. ನಮ್ಮ RCB ಜೈ RCB.
ಹೇಳಿ.
RCBಗೆ ಜೈ.
ಈ ಸಾರಿ ಕಪ್ ನಮ್ದೇ.
ನಮ್ದೇ ಅಂತೀರಾ?
ಕಪ್ ನಮ್ದೇ.
ನಮ್ದೇ, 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 ನಮ್ದೇ ಕಪ್ಪು ಈ ಸತಿ.
ಜೈ RCB.
ಅಲ್ಲ.
ನಮ್ದೇ ಈ ಸಲ ಕಪ್ ನಮ್ದೇ.
ನಮ್ದೇ.
RCB.
Hi.
Chinnaswamy ನಮ್ದೇ, ನಮ್ದೇ ಇರೋದು, ನಮ್ದೇ ಗ್ರೌಂಡ್ ಇದು. ನಾವು ಫಸ್ಟ್ ಟೈಮ್ ವಿನ್ ಆಗಿರೋದು ಈ ಹೋಮ್ ಸ್ಟೇಡಿಯಂ ನಲ್ಲಿ. ನಮ್ದೇ ಸ್ಟೇಡಿಯಂ, ನಮ್ದೇ ಮಾತ್ ನಡೆಯೋದು. RCB ಇದೆ ರೂಲ್ ಇಲ್ಲಿ.
RCB.
ಆಶೀರ್ವಾದ, ಅಣ್ಣರ ಆಶೀರ್ವಾದ.
ಓಕೆ, ಅಲ್ಲ, ಇವತ್ತು ವಿನ್ ಆಯ್ತಲ್ವಾ, ಎಷ್ಟು ಖುಷಿ ಆಯ್ತು?
ತುಂಬಾ ಅಂದ್ರೆ ತುಂಬಾ. ಕೃಣಾಲ್ ಪಾಂಡ್ಯ ಎಲ್ಲ ಮಾತಾಡಿದ್ರು ಸ್ಟೇಡಿಯಂ ಅಲ್ಲಿ. ಆಟೋಗ್ರಾಫ್ ಕೊಡೋದಂದ್ರೆ ಹೇಳಿದ್ರು, ಆದ್ರೆ ನಮ್ಮಪ್ಪ ಕರ್ಕೊಂಡ್ಬಂದ್ರು.
ಕರ್ಕೊಂಡ್ ಬಂದ್ಬಿಟ್ರಾ? ಓಕೆ, ವಿರಾಟ್ ಕೊಹ್ಲಿ ಇವತ್ತು 70 ಹೊಡೆದ್ರಲ್ವಾ, ನಿಮ್ಮ ಫೇವರೇಟ್ ವಿರಾಟ್ ಕೊಹ್ಲಿ, ಏನ್ ಹೇಳ್ತೀರಾ?
ಆ?
ವಿರಾಟ್ ಕೊಹ್ಲಿ 70 ಹೊಡೆದ್ರಲ್ಲ, ಏನ್ ಹೇಳ್ತೀರಾ?
ಸೈಕು ಸೂಪರ್ ಆಗಿ ಸೂಪರ್ ಆಗಿ ಬರ್ತಾ.
ಸೂಪರ್ ಸೂಪರ್ ಆಗಿ ಹೊಡೆದ್ರಾ?
ಹೇಜಲ್ವುಡ್ ಸೈಕ್ ಬಾಲಿಂಗ್ ಒಂದು. ಪಾಡೆ ಎಂತ ಬಾಲಿಂಗ್ ಒಂದು.
ಹೇಗಿತ್ತು ಬೌಲಿಂಗ್?
ಸೂಪರ್ ಆಗಿತ್ತು, ಎರಡ್ ವಿಕೆಟ್ ತೆಗ್ದ.
ಓಕೆ.
ಹ್ಯಾಟ್ರಿಕ್ ತೆಗ್ದಿಲ್ಲ.
ಹ್ಯಾಟ್ರಿಕ್ ತೆಗ್ದಿಲ್ಲ. Thank you sir. ಹೇಳಿ ಸರ್.
ಸರ್, ಏನ್ ಹೇಳೋಣ ಸರ್, ತುಂಬಾನೇ ಖುಷಿ ಆಗ್ತಾ ಇದೆ. ನನ್ನ ಮಗನ್ ಕರ್ಕೊಂಡ್ ಬರ್ತಾ ಇರೋದು. ನನ್ನ ಮಗನ್ ನೋಡಿ ಅಮಿತ್ ಚಾನಲ್ ಇಂದ ತುಂಬಾ ವ್ಯೂಸ್ ಬಂದಿದೆ. ನನ್ನ ಮಗನ್ಗೆ ಲೈಕ್ ಜಾಸ್ತಿ ಬಂದಿದೆ. Thank you Amit, ನಿಮ್ ಚಾನಲ್ಗೆ, ಅಮಿತ್ ಅಡ್ಡಾ ಚಾನಲ್ಗೆ ತುಂಬಾನೇ ಧನ್ಯವಾದಗಳು. ಡಾಕ್ಟರ್ ರಾಜ್ಕುಮಾರ್ ಹಬ್ಬದ ದಿನ, ಹುಟ್ಟುಹಬ್ಬದ ದಿನ ನಮ್ಮ RCB win ಆಯ್ತು. ತುಂಬಾನೇ ಖುಷಿ ಆಗ್ತಾ ಇದೆ. ಅದು ಬೇರೆ ಡಾಕ್ಟರ್ ರಾಜ್ಕುಮಾರ್ ಪ್ಲಸ್ ಸಚಿನ್ ತೆಂಡೂಲ್ಕರ್ ಅವರ ಬರ್ಡೇ ಇವತ್ತು.
Thank you.
ತುಂಬಾನೇ ಖುಷಿ ಆಗ್ತಿದೆ RCB Bengaluru win ಆಗಿದ್ದು. ತುಂಬಾನೇ thanks to all players, all the volunteers. ತುಂಬಾನೇ ಚೆನ್ನಾಗಿ ಅನ್ಸ್ತಾ ಇದೆ. ಇಲ್ಲಿ ಆಡಿಯನ್ಸ್ ತುಂಬಾ ಚೆನ್ನಾಗಿದೆ.
ಮ್ಯಾಮ್, ನೀವೇನ್ ಹೇಳ್ತೀರಾ?
ತುಂಬಾ ಖುಷಿ ಆಯ್ತು.
ಓಕೆ.
ವಿರಾಟ್ ಕೊಹ್ಲಿ ಫಸ್ಟ್ ಟೈಮ್ ಬಂದಿರೋದು.
ಈ ಸರಿ ಕಪ್ ನಮ್ದೇನಾ?
ಈ ಸತಿ ನಮ್ ಕಪ್ಪೆ.
ಕಪ್ಪು ನಮ್ದೇ.
ನಮ್ದೇ ಕಪ್ಪು.
Thank you, thank you, thank you. ಒಂದ್ ನಿಮಿಷ ಬ್ರೋ, ಇವತ್ತು ಮ್ಯಾಚ್ ಫುಲ್ ಥ್ರಿಲ್ಲಿಂಗ್ ಇತ್ತಂದ್ರೆ ಏನಂತೀರಾ?
ಚೆನ್ನಾಗಿತ್ತು ಬ್ರೋ. ಈ ಸಲ ಕಪ್ ನಮ್ದೇ.
Okay.
Super duper.
ಹಳೆ ಸ್ಲೋಗನ್ ಇತ್ತಲ್ಲ, ಪಿಜ್ಜಾ ಬೈಕ್ ಬರ್ಸೋದು ಗೆಲ್ಲೋದು, ಅದು ಇದು ಮ್ಯಾಚ್.
ಅದು ಬ್ರೋ ಮ್ಯಾಚ್ ಇದು.
ಮ್ಯಾಚ್ ಇದು.
ಹೇಳಿ.
ಲಾಸ್ಟ್ ಓವರ್ ಮಾತ್ರ ಥ್ರಿಲ್ಲಿಂಗ್ ಆಗಿತ್ತು. ಬಾಲಿಂಗ್ ಅಸಲುಟ್ಟದು. ಈ ಸತಿ ಕಪ್ ನಮ್ದೇ.
ನಮ್ದೇ ಅಂತೀರಾ? ಅಲ್ಲ, ಅಂದ್ರೆ ಫುಲ್
ಮಕ್ಳಿಗೆ.
ಪಿಕ್ಚರ್ ಅಭಿ ಬಾಕಿ, 3ನೇ ತಾರೀಕಿದೆ. CSK ಹೊಡೆದು ಮನೆ ಕಳಿಸ್ತೀವಿ. ಅಂಕಲ್ ಮಕ್ಕಳಿಗೆ ಹೇಳೋಂದೆ, ಈ ಸಲ ಕಪ್ ನಮ್ದೇ. ಬಟ್ ಮೂರ್ ಮ್ಯಾಚ್ ಸೋತಿದ್ಕು ಈ ಮ್ಯಾಚ್ ಕೊಹ್ಲಿ ಸೂಪರ್ ಬ್ಯಾಟಿಂಗ್ ಆಡಿದ್ರು ಸರ್. ಹೋಮ್ ಗ್ರೌಂಡ್ ಸಖತ್ತಾಗಿ ಆಡಿದ್ರು. ಸೂಪರ್ ಡೂಪರ್ ಆಗಿತ್ತು ಸರ್ ಮ್ಯಾಚ್ ಮಾತ್ರ.
ಓಕೆ.
ಬಟ್ ಹ್ಯಾಟ್ರಿಕ್ ಬರ್ಲಿಲ್ಲ, ಅದು ಮಿಸ್ ಆಯ್ತು.
ನೆಕ್ಸ್ಟ್ ಮಾತ್ರ super bowling.
Thank you bro.
Super bowling ಇತ್ತು. ನಿನ್ನೆ ಡೆಲ್ಲಿಗೂ ಹಂಗ ಹೊಡಿತಾರೆ.
ನೆಕ್ಸ್ಟ್ ಡೆಲ್ಲಿ ಹೊಡಿತಾರ ಅಂತೀರಾ?
ವಿರಾಟ್ ಕೊಹ್ಲಿ ಗ್ರೌಂಡ್ ಅದು, ಅಲ್ಲಿ ಹೊಡಿತಾರೆ.
ಓಕೆ, thank you.
ಅಲ್ಲಿ ಹೊಡಿತಾರೆ.
ಹೇಳಿ.
Finally RCB wins in Bangalore.
Thank you.
Jai RCB.
Thank you, thank you sir. ಹೇಗಿತ್ತು ಮ್ಯಾಚ್ ಇವತ್ತು?
ಸೂಪರ್ ಸೂಪರ್ ಇತ್ತು.
ಕಪ್ ನಮ್ದೇ.
ಈ ಸಲ ಕಪ್ ನಮ್ದೇ. ಏ, ಈ ಸಲ ಕಪ್ ನಮ್ದೇ.
ಓಕೆ, ಒಂದ್ ನಿಮಿಷ, ಒಂದ್ ಸೆಕೆಂಡ್. ಹಾಯ್, ಹೇಗಿತ್ತು ಇವತ್ತು ಮ್ಯಾಚ್?
ಸೂಪರ್.
ಸೂಪರ್ ಅಂದ್ರೆ ಈ ಸರಿ ಕಪ್ ನಮ್ದೇನಾ ಹೇಗೆ?
ಈ ಸಲ ಕಪ್ ನಮ್ದೇ.
ಯಾರು ಇಷ್ಟ ನಿಮ್ಗೆ? ಯಾರು ಇಷ್ಟ ನಿಮ್ಗೆ?
RCB.
RCB. Virat. Okay, thank you.
Match ಚಿಂದಿ ಚಿತ್ರಾನ್ನ.
Okay.
ಚೆನ್ನೈಗೆ ನಾಯಿ ಹೊಡೆದಂಗ್ ಹೊಡಿತೀವಿ, ಬರ್ತೀವಿ.
ಬನ್ನಿ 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 ಬನ್ನಿ.
ಈ ಸಲ ಕಪ್ ನಮ್ದೇ ಅಲ್ಲ, ಈ ಸಲ ಕಪ್ ನಮ್ದು.
ನಮ್ದು. Thank you.
RCB ನಮ್ದೇ, ಈ ಸತಿ ಕಪ್ ನಮ್ದೇ RCB.
Okay, thank you.
ಯಾವಾಗ್ಲೂ ಕಪ್ ನಮ್ದೇ.
ಅಂಕಲ್ ಗಿಲ್ ಕರ್ಸ್ ಹೊಡಿಬೇಕು. ಅವ್ನ ಯಾರೋ 2016 9 ರನ್ ಹೊಡೆದಿದ್ದಲ್ಲ.
ಹೌದು.
ಡೆಲ್ಲಿ ಇರೋ ಡೆಲ್ಲಿ ಹೊಡಿತೀವಿ. ಫಿಕ್ಸ್ ಅಲ್ಲಿ ಫಿಕ್ಸ್ ಗ್ಯಾರಂಟಿ ಹೊಡಿತೀವಿ ಅಲ್ಲಿ.
ನಮ್ದೇ.
Thank you.
RCB.
ಹೇಗಿತ್ತು ಇವತ್ತು RCB?
ಇವತ್ತು RCB super ಆಗಿ ಗೆದ್ದಿದ್ದಾರೆ. ಫಸ್ಟ್ ಟೈಮ್ ನಾವು ಗ್ರೌಂಡ್ ಅಲ್ಲಿ ಲೈವ್ ಮ್ಯಾಚ್ ನೋಡಿದೀವಿ. ನಾವು ನೋಡಿದ್ ಫಸ್ಟ್ ಮ್ಯಾಚ್ ಗೆದ್ದಿದ್ದಾರೆ. ಹಾಗೂ ಹೌಸ್ ಅಲ್ಲಿ ಫಸ್ಟ್ ಮ್ಯಾಚ್ ವಿನ್ ಆಗಿದ್ದಾರೆ. ಆಮೇಲೆ ನಾನು ನಮ್ ಫೇವರೇಟ್ RCB ಗೋಸ್ಕರ ಡೈಲಾಗ್ಸ್ ಮಾಡಿದೀನಿ.
ಹೇಳಿ ಹೇಳಿ ಹೇಳಿ.
ಓಕೆ, ಸೈಂಟಿಸ್ಟ್ ಇರ್ತಾರೆ ಕ್ಲೆವರ್. ನಾವು RCB fans for ever.
ಇನ್ನೊಂದು, ಇನ್ನೊಂದು, ಇನ್ನೊಂದು.
ನನ್ ಫೇವ್ರೆಟ್ ಸಾಂಗ್ ನಾಟು ನಾಟು. ನನ್ ಫೇವ್ರೆಟ್ ಸಾಂಗ್ ನಾಟು ನಾಟು. ಹಾಫ್ ಸೆಂಚುರಿ ಹೊಡಿತಾರೆ ವಿರಾಟ್. ನಾನ್ ತಿಂತೀನಿ ಬೇರೆ ಬೇರೆ ಫುಡ್. ಅಣ್ಣ, ನನ್ಗಿಷ್ಟ ಬೇರೆ ಬೇರೆ ಫುಡ್. ತುಂಬಾ ವಿಕೆಟ್ ಐತಾರೆ Hazlewood. Thank you.
Thank you, thank you. Amit Adda ಅಂತ upload ಮಾಡಿ. ಹೇಳಿ, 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 ಹೇಗಿತ್ತು?
ಏ, ಚೆನ್ನಾಗಿತ್ತು ಸರ್. ಫಸ್ಟ್ ಟೈಮ್ ನಾವು ಬಂದಿರೋದು ಮಕ್ಕಳು ಕರ್ಕೊಂಡು. It was very nice, good experience.
Hi, ಏನ್ ನಿಮ್ಮ ಹೆಸರು?
ಅಶೋಕ್ ಅಂತ.
ಓಕೆ, ಯಾರು ಇಷ್ಟ ನಿಮ್ಗೆ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಈ ಸರಿ ಕಪ್ ನಮ್ದೇನಾ?
ಪಕ್ಕ ನಮ್ದೇ.
ಪಕ್ಕ ನಮ್ದೆ. Thank you, thank you, thank you. Amit Adda ಅಂತ ಅಪ್ಲೋಡ್. ಬ್ರೋ, ಹೇಳಿ ಬ್ರೋ, ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ಮ್ಯಾಚಿನ ಬಗ್ಗೆ ಅವ್ರಿಗೂ ಹೇಳಿದ್ದೀನಿ, ನಿಮ್ಗೂ ಹೇಳ್ತೇನೆ.
ಹೇಳಿ.
ಈ ಸಲ ಕಪ್ಪು ಸ್ವಲ್ಪ ವೇಟ್ ಮಾಡಿ ನಮ್ದೇ ಆಗಿಸ್ಕೊಳ್ಳೋಣ. ಅಂಡ್ 17 ವರ್ಷದಿಂದ ಬೇಜಾರಾಗಿರೋದಂತೂ ಉಂಟು. ಇವತ್ತಿನ ಮ್ಯಾಚ್ ಗೆದ್ದ ಮೇಲೆ ಇನ್ನು ಸ್ವಲ್ಪ ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಾ ಇದೆ. ಅಂಡ್ ಹೋಮ್ ಗ್ರೌಂಡ್ ಅಲ್ಲಿ ಮ್ಯಾಚ್ ಗೆದ್ದದಕ್ಕೆ ತುಂಬಾನೇ ಖುಷಿ ಇದೆ. ಸೊ ಫಸ್ಟ್ ವಿನ್ ಅಂತಾನೆ ಹೇಳ್ಬೋದು ನಮ್ಮ ಬೆಂಗಳೂರು.
ಬೆಂಗಳೂರು, ಬೆಂಗಳೂರು.
ಸೊ ಅಷ್ಟೇ ಖುಷಿ ಇದೆ. ನಾನು ಫಸ್ಟ್ ಇನ್ನಿಂಗ್ಸ್ ಬಂದಿರ್ಲಿಲ್ಲ. ಸೊ ಸೆಕೆಂಡ್ ಇನ್ನಿಂಗ್ಸ್ ನೋಡೋಣ, ಸೊ ಚೆನ್ನಾಗಿರುತ್ತೆ ಅಂತ ಬಂದಿದ್ದು ನೋಡಿದೆ ನಾನು.
ಅಂದ್ರೆ ಇವತ್ತು ಮ್ಯಾಚ್ ಗೆದ್ದಿರೋದು ನೋಡಿ ಹೇಟರ್ಸ್ ಹೇಗೆ ಉರ್ಕೊಂಡಿರ್ಬೋದು ಅಂತೀರಾ?
ಹೇಟರ್ಸ್ಗೆ ನಾನು ಆಕ್ಚುಲಿ CSK match ಇದೆಯಲ್ಲ, ಸ್ಪೆಷಲ್ ಆಗಿ 3 ಇಂಚಿಂದು ರೆಡ್ ಚಿಲ್ಲಿ ಬರ್ತಾ ಇದೆ, ಪ್ಯಾಪ್ರಿಕಾ.
ಓಕೆ, ಮೇತ್ರಿ.
ರೆಡ್ ಪ್ಯಾಪ್ರಿಕಾ ತಗೊಂಡ್ ಬರ್ತಾ ಇದೀವಿ. ಸೊ ಅವ್ರಿಗೋಸ್ಕರ ಸ್ಪೆಷಲ್ ಆಗಿ, ಓ ಸಾರಿ, ಇವತ್ತು ಕೈಯಲ್ಲಿಲ್ಲ. ಅವತ್ತು ಕೈಯಲ್ಲೂ ಇರುತ್ತೆ, ಇಲ್ಲೂ ಇರುತ್ತೆ, ಎರಡು ಕೊಡೋಣ.
Thank you. ಹೇಳಿ ಬ್ರೋ, ಹೇಗಿತ್ತು ಇವತ್ತು ಮ್ಯಾಚ್?
ರೀಸನ್ ಲಾಲಿಪಾಪ್ ಇಲ್ಲ ಅಮ್ಮ, ಲೆಮನ್ ಪಾಪ್.
ನಿಂಬೆನು?
ನಿಂಬೆ ಅಮ್ಮ, ನಿಂಬೆ ಪಿರೋದಲ್ಲ ಹಂಗಮ್ಮ, ಈ ತರ ಪಿರಾಯ್ಬೇಕು.
ಅಲ್ಲ, ಇವತ್ತು ನಿಂಬೆನು ವರ್ಕೌಟ್ ಆಯ್ತು ಅಂತೀರಾ ಹೇಗೆ?
ಈಗ ವರ್ಕೌಟ್ ಆಯ್ತು, ಅದೇ ಕೈಯಲ್ಲಿ ತಗೊಂಡ್ ಬಂದಿದ್ದೀನಿ.
ಓಕೆ.
ಇಲ್ಲಿ ನೋಡು, ಬ್ಯಾಡ್ ಬಾಯ್ಸ್. RCB, ಮಾತೃಭಾಷಾ ಕನ್ನಡ. ನಮ್ಮ ಜಾಸ್ತಿ ಮಾತಾಡಿದ್ರೆ ಕನ್ನಡ.
ಅಷ್ಟೇ.
ಜಾಸ್ತಿ ಅಷ್ಟೇ.
Thank you.
ಏನ್ರಿ ಮೀಡಿಯಾ, ಏನ್ರಿ? ಯಾಕಣ್ಣ, ಯಾಕೆ?
RCB forever, RCB, RCB. ಈ ಸಲ ಕಪ್ಪು ನಮ್ದೇ, ಅರ್ಥ ಮಾಡ್ಕೊಳ್ಳಿ. ಈ ಸಲ ಕಪ್ಪು ನಮ್ದೇ. ಯಾವನಾದ್ರೂ ಬಡಿತೀರಿ. ಈ ಸಲ ಕಪ್ಪು ನಮ್ದೇ. RCB, ಜೈ RCB.
ಈ ಸಲ ಕಪ್ ನಮ್ದೇ. ದೌಲತ್ತಲ್ಲಿ ಬೆಳ್ದವರೆಲ್ಲ ಇಷ್ಟಿಲಿ ಗೆಲ್ದೇ ಇಲ್ಲ.
ಓಕೆ, ಹೇಟರ್ಸ್ಗೆಲ್ಲ ಏನ್ ಹೇಳ್ತೀರಾ?
ಈ ಸಲ ಕಪ್ ನಮ್ದೇ.
Thank you. Hi.
Hazlewood ತೆಗ್ದ ವಿಕೆಟ್.
ಇರು, ಇರು, ಒಂದ್ ನಿಮಿಷ, ಒಂದ್ ನಿಮಿಷ. ಹಾ, ಹೇಳು.
ಲಾಸ್ಟ್ ಅಲ್ಲಿ ಹೇಜಲ್ವುಡ್ ಎಷ್ಟ ವಿಕೆಟ್ ತೆಗ್ದ್ರು. ಈ ಸಲ ಕಪ್ಪು ನಮ್ದೇ.
ನಮ್ದೇ. Thank you. ಹಾ, ಏನ್ ನಿಮ್ಮ ಹೆಸರು?
ಈ ಸಲ ಕಪ್ ನಮ್ದೇನಾ?
ನಮ್ದೇನಾ? ಓಕೆ, ಯಾಕೆ ಗೆಲ್ಬೇಕು RCB?
RCB ಅಂದ್ರೆ ನಮ್ ಟೀಮ್.
ನಮ್ ಟೀಮು ಗೆಲ್ಬೇಕಾ? ಗೆಲ್ತಾರಾ? Thank you.
ಹೇಗಿತ್ತು ಇವತ್ತು ಮ್ಯಾಚ್?
ತುಂಬಾ ಚೆನ್ನಾಗ್ ಆಡಿದ್ದಾರೆ. ಅದ್ರಲ್ಲಿ ಹೇಜಲ್ ವುಡ್ ಅಂತೂ ಇನ್ನ ಚೆನ್ನಾಗ್ ಆಡಿ. RCB ಹೆಮ್ಮೆ. ಹಿಂಗೆ CSKನು ಸೋಲಿಸ್ತೀವಿ. RCBಗೆ ಜೈ.
Thank you. ಇವತ್ತಿನ ಮ್ಯಾಚಿನ ಬಗ್ಗೆ ಏನ್ ಹೇಳ್ತೀರಾ?
ನೀವ್ ಹೇಳಿದ್ರಲ್ಲ ಬೆಂಕಿ ಅಂತ, ಬೆಂಕಿನೇ ಇತ್ತು ಮ್ಯಾಚ್.
ಬೆಂಕಿನೇ ಐತೆ ಅಂತೀರಾ?
ನಮ್ಗೆ ಗೊತ್ತಿತ್ತು, ಯಾಕಂದ್ರೆ RCB ಯಾವಾಗ್ಲೂ ಹಂಗೆ ಬಾಯಿಗೆ ಬಂದೇ ಗೆಲ್ಸೋರು. ಹಂಗೆ ನಮ್ಗೆ ಬಾಯಿಗೆ ಬರ್ಸಿದ್ರು, ಮತ್ತೆ ಮ್ಯಾಚ್ ಗೆದ್ರು ಅವರು.
ಮ್ಯಾಚ್
ಬಹಳ ತುಂಬಾ ಖುಷಿ. ನಾನು ಶಾಪುರಿಂದ ಬಂದಿದ್ದೀನಿ, ಮ್ಯಾಚ್ ನೋಡೋ ಸಲಿಂದ ಬಂದಿದ್ದೀನಿ. ಕಲಬುರಗಿ, ಯಾದಗಿರಿ ಗೊತ್ತಲ್ಲ, ಅಲ್ಲಿಂದ ಬಂದಿದ್ದೀನಿ. ಹಂಗೆ ತೃಪ್ತಿ.
ಇವತ್ತು ಅಂದ್ರೆ ಫುಲ್ಫಿಲ್ ಮಾಡಿದ್ರ ಅಂತೀರಾ?
ಏ, 100%.
ಯಾಕಂದ್ರೆ ಬೆಂಗಳೂರಲ್ಲಿ ಆಲ್ರೆಡಿ ಎರಡ್ ಮೂರ್ ಮ್ಯಾಚ್ ಸೋತೋಗಿದ್ರು.
ಹಾ, ಹೌದು ಹೌದು, ಐತಲ್ಲ. ಈಗ ಯಾರು ಮಾತಾಡಂಗಿಲ್ಲ, ಗ್ರೌಂಡ್ ಮ್ಯಾಚ್, ಹೋಮ್ ಮ್ಯಾಚ್ ಅವೆಲ್ಲ ಮಾತಾಡಂಗಿಲ್ಲ. ಗೆದ್ವಲ್ಲ, 11ರಿಂದ ಗೆದ್ಬಿಟ್ಟಿವಿ.
ಹೇಟರ್ಸ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೇಟರ್ಸ್ ಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ. ಅಷ್ಟೇ.
ಅಷ್ಟೇ ಅಂತೀರಾ?
ಹುಡ್ಕೋತಾ ಇರ್ಬೇಕು ಅವ್ರು ಅಷ್ಟೇ, ನಾವು ಉರ್ಸ್ತಾನೆ ಇರ್ತೀವಿ.
Thank you.
Okay.
ಅಲ್ಲ, ಇವತ್ತಿನ ಮ್ಯಾಚ್ ಹೇಗಿತ್ತು?
ಮ್ಯಾಚ್ ಸೂಪರ್ ಆಗಿ ನಡೀತಾ ಇದೆ. RCB ಗೆಲ್ಬೇಕು.
ಗೆಲ್ಲುತ್ತೆ.
ಗೆಲ್ಲುತ್ತೆ.
100% ಗೆಲ್ಲುತ್ತೆ. ಅಂದ್ರೆ ಈ ಸರಿ ಕಪ್ ನಮ್ದೇ ಅಂತೀರಾ ಹೇಗೆ?
ಈ ಸಲ ಪಕ್ಕಾ ಕಪ್ ನಮ್ದೇ.
ಪಕ್ಕ. ಈಗ ಟೇಬಲ್ ಟಾಪ್ ಹೋಗ್ತಾರೆ ನೆಕ್ಸ್ಟ್ ಈಗ.
ಹೋಗ್ತಾರೆ.
ಹೋಗ್ತಾರೆ. ಈಗ ಹೇಟರ್ಸ್ಗೆಲ್ಲ ಏನ್ ಹೇಳ್ತೀರಾ?
ಎಲ್ಲಾರು ಹೋಪ್ಸ್ ಇಟ್ಕೊಳ್ಳಿ, ಕಳ್ಕೊಂಬೇಡಿ.
ಓಕೆ.
ನಾವ್ ವಿನ್ ಆಗ್ತೀರಿ.
RCB ನಾವ್ ವಿನ್ ಆಗ್ತೀವಿ ಅಂತ.
ಆಬ್ವಿಯಸ್ಲಿ.
Okay, thank Thank you.
win ಆಗತ್ತೆ.
Hi, ಏನ್ ನಿಮ್ಮ ಹೆಸರು?
ಶೌರ್ಯ.
ಓಕೆ, ಯಾರು ಇಷ್ಟ ನಿಂಗೆ RCB ಅಲ್ಲಿ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ ಯಾಕೆ ಇಷ್ಟ?
ಯಾಕಂದ್ರೆ ಚೆನ್ನಾಗಿ ಆಟಾಡ್ತಾರೆ.
ಚೆನ್ನಾಗಿ ಆಡ್ತಾರ ಅಂತನಾ? ಓಕೆ.